ಕೇಳಿಸ್ತದ್ರ? ಆಯ್ತು ಆಯ್ತು, ನಮಸ್ಕಾರ. ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಕೇಳ್ತಾ ಇದ್ದೀನಿ. ಬೇರೆ ಅನ್ಯ ಕಾರ್ಯಕ್ರಮ ಇದ್ದರಿಂದ ನಾನು ಬರಲಿಕ್ಕೆ ಸ್ವಲ್ಪ ತಡ ಆಯಿತು. ಈಗ ನನ್ನ ಜೊತೆ ಮೈಸೂರು ನಗರದ ಮಾಜಿ ಮೇಯರ್ ನಾರಾಯಣರು ಇದ್ದಾರೆ. ಅದೇ ರೀತಿ ನರಸೀಪುರದ ಮಾಜಿ ತಾಲೂಕು ಅಧ್ಯಕ್ಷರಾದಂಥ, ತಾಲೂಕು ಪಂಚಾಯತ್ ಅಧ್ಯಕ್ಷರಾದಂಥ ಮರೇನವರಿದ್ದಾರೆ. ಮತ್ತು ಆದಿಜಾಂಬ ಸಮಾಜದ ಚಾಮರಾಜನಗರದ ಜಿಲ್ಲಾಧ್ಯಕ್ಷರಾದಂಥ ಶಿವಮೂರ್ತಿ ಅವರಿದ್ದಾರೆ. ಮಾಜಿ ಕೌನ್ಸಿಲರ್ ಆದಂಥ ಸುನಂದ್ ಅವರಿದ್ದಾರೆ. ಮತ್ತು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸುಧಾಮೂರ್ತಿ ಅವರಿದ್ದಾರೆ. ನಮ್ಮ ನಮ್ಮ ಸಂಘದ ರಾಜ್ಯ ಮಟ್ಟದ ಅಧಿ ಅಧಿಕಾರಿಗಳಾದಂಥ ರಾಜಪ್ಪನವರಿದ್ದಾರೆ. ಮಾಜಿ ಸದಸ್ಯರಾದಂಥ ನಮ್ಮ ಮರ ಶಿವಣ್ಣ ಶಿವಣ್ಣವರಿದ್ದಾರೆ. ಮತ್ತು ಎಲ್ಲ ನಮ್ಮ ನಂಜನಗೂಡು ತಾಲೂಕು ಮಾಜಿ ಅಧ್ಯಕ್ಷರಾದಂಥ ಸ್ವಾಮಿಯವರಿದ್ದಾರೆ. ಇದನ್ನು ಮುಖ್ಯವಾಗಿ ತಮಗೆ ಗೊತ್ತಿದ್ದ ಹಾಗೆ ಒಳ ಮೀಸಲಾತಿ ಕೊಡಲೇಬೇಕು, ಕೊಡಬೇಕು ಅಂತ ಹೇಳಿ ಈ ಮಾದಿಗ ಸಮಾಜ ಕಳೆದ ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದೆ. ಅದಕ್ಕೆ ಈಗ ಈಗಾಗಲೇ ಸನ್ಮಾನ್ಯ ಸಿದ್ದರಾಮಯ್ಯನವರು ಅದನ್ನು ನೆರವೇರಿ ನೆರವೇರಿಸ್ತೀನಿ, ಜಾರಿ ಮಾಡೇ ಮಾಡ್ತೀನಿ ಅಂಥೇಳಿ ಕ್ಯಾಬಿನೆಟಲ್ಲಿ ನಿರ್ಣಯ ತಗೊಂಡು ತಗೊಂಡಿದ್ದಾರೆ. ಮತ್ತು ಅದಕ್ಕೆ ಪೂರ್ವ ಪೂರ್ವ ಸಿದ್ಧತೆಗೋಸ್ಕರ ಕೆಲವು ಅಂಕಿಅಂಶಗಳ ಕೊರತೆ ಇದ್ದರಿಂದ ಅಂಕಿಅಂಶಗಳ ಕೊರತೆನ ನಾಗಮೋಹನ್ ದಾಸ್ ಅವ್ರ ಮೂಲಕ ಅದನ್ನು ಪಡೆದು, ನಾಗಮೋಹನ್ ದಾಸ್ ಅವರು ಈಗಾಗಲೇ ತಮಗೆ ಗೊತ್ತಿದ್ದ ಹಾಗೆ ಪ್ರತಿ ಹಳ್ಳಿ ಹಳ್ಳಿಗೆ ಸಮೀಕ್ಷೆ ನಡೆಸಿದ್ದಾರೆ, ನಗರ ಪ್ರದೇಶಗಳು ನಡೆಸಿದ್ದಾರೆ. ಈಗ ಮಾಹಿತಿ ಇನ್ನೇನು ಕೊಡುವ ಹಂತದಲ್ಲಿದ್ದಾರೆ. ಇನ್ನೊಂದು ಇನ್ನೊಂದು ವಾರದೊಳಗೆ ಎಲ್ಲ ಮಾಹಿತಿಗಳು ಸಂಗ್ರಹಿಸಿ ಸರ್ಕಾರಕ್ಕೆ ಸಲ್ ಸಲ್ಲಿಸ್ತಾ ಇದ್ದಾರೆ. ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಕೊಟ್ಟೇ ಕೊಡ್ತೀನಿ ಅಂತೇಳಿ ಪ್ರಣಾಳಿಕೆಯಲ್ಲಿ ಕೂಡ ಹಾಕಿದರು, ಚುನಾವಣಾ ಪ್ರಣಾಳಿಕೆಯಲ್ಲಿ. ಅದೇ ರೀತಿ ಅವರು ನಾನು ಜಾರಿ ಮಾಡೇ ಮಾಡ್ತೀನಿ ಅಂತ ಕ್ಯಾಬಿನೆಟ್ ಕೂಡ ಹೇಳಿದ್ದಾರೆ. ಈಗ ಈ ಸಮೀಕ್ಷೆ ವರದಿ ಬಂದ ಕೂಡಲೇ ಅದನ್ನು ಜಾರಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಹುಶಃ ಇನ್ನೊಂದು ಮ್ಯಾಕ್ಸಿಮಮ್ ಅಂದರೆ ಒಂದು ತಿಂಗಳು ಎರಡು ತಿಂಗಳೊಳಗೆ ಖಂಡಿತ ಅದನ್ನು ಜಾರಿ ಮಾಡ್ತಾರೆ. ಆದರೆ ಈ ಮಧ್ಯೆ ಕೆಲವು ಸ್ವಘೋಷಿತ ಸಂಸ್ಥೆಗಳು ಸ್ವಘೋಷಿತ ಸಂಸ್ಥೆಗಳು ಆ ಸಂಸ್ಥೆ ಇಲ್ಲಿವರೆಗೆ ಅದನ್ನು ಅಧಿಕೃತವಾಗಿ ಎಲ್ಲೂ ಘೋಷಣೆ ಆಗಿಲ್ಲ. ಆ ಅಧಿಕೃತವಾಗಿ ಆ ವ್ಯಕ್ತಿಗಳು ಯಾರು ಅಂತಲೂ ಘೋಷಣೆ ಆಗಿಲ್ಲ. ಆಮೇಲೆ ಯಾರು ಘೋಷಣೆ ಮಾಡಿಕೊಂಡು ನಾಳೆ ಒಂಬತ್ತನೇ ತಾರೀಕು ಇಡೀ ರಾಜ್ಯಾದ್ಯಂತ ಬರಬೇಕು ಅಂತ ಜನಾಂಗನ ದಾರಿ ತಪ್ಪಿಸ್ತಾ ಇದ್ದಾರೋ ಅವರು ಈ ಹಿಂದೆ ಯಾವ ಹೋರಾಟನೂ ಮಾಡಿಲ್ಲ, ಎಲ್ಲೂ ಕೂಡ ಯಾವ ಹೋರಾಟದನ್ನು ಕಂಡಿಲ್ಲ. ಯಾವ ಒಂದು ಈ ಒಳ ಮೀಸಲಾತಿ ಬಗ್ಗೆ ಕಳೆದ ಆರು ತಿಂಗಳಾಗಲಿ ಒಂದು ವರ್ಷದಲ್ಲಿ ಎಲ್ಲೂ ಕೂಡ ಅವ್ರು ಸ್ಟೇಟ್ಮೆಂಟ್ ಕೊಟ್ಟರೆ ಇದ್ರ ಬಗ್ಗೆ ಹೋರಾಟ ಮಾಡಿಲ್ಲ. ಮತ್ತು ಮೂವತ್ತು ವರ್ಷಗಳಿಂದ ಏನು ಹೋರಾಟ ಮಾಡ್ಕೊಂಡು ಬರ್ತಿದ್ವು ಆ ಸಂಸ್ಥೆಗಳು, ಅವು ನಿರಂತರ ಈಗಲೂ ಮಾಡ್ತಾ ಇದ್ದಾವೆ, ಮಾಡ್ಕೊಂಡು ಬರ್ತಾ ಇದ್ದಾವೆ. ಅವ್ರು ಒಂದೂ ಕೂಡ ಸರ್ಕಾರದ ಬಗ್ಗೆ ಇದು ಮಾಡಿಲ್ಲ. ನಾನು ಸರ್ಕಾರದ ರಾಜಕೀಯ ಮಾಡ್ಲಿಕ್ಕೆ ಹೋಯ್ತಾ ಇಲ್ಲ. ಬಿ ಜೆ ಪಿ ಸರ್ಕಾರ ಆಶ್ವಾಸನೆ ಕೊಟ್ಟಿದ್ದು ಮಾಡಿ ಮಾಡ್ತೀನಿ ಒಳ ಮೀಸಲಾತಿ ಅಂತ ಕೊಟ್ಟು ಅವರು ಪ್ರಣಾ ಪ್ರಣಾಳಿಕೆಯಲ್ಲೂ ಕೂಡ ಘೋಷಣೆ ಮಾಡಿದರು. ಅವರು ಯಡಿಯೂರಪ್ಪನವರು. ಆದರೆ ಅವರು ಜಾರಿ ಮಾಡಲಿಲ್ಲ, ಅದನ್ನು ಸದಾಶಿವ ಆಯೋಗನ ತೆಗೆದು ನೋಡಲಿಲ್ಲ, ಇದು ಮಾಡೋಕ್ಕಾಗಲೇ ಇಲ್ಲ ಅಂತ ಹೇಳ್ಬಿಟ್ಟಿದ್ರು. ಇವಾಗ ನಾರಾಯಣ ಸ್ವಾಮಿ ಕೂಡ ಕೇಂದ್ರದ ಕೇಂದ್ರದ ಮಂತ್ರಿ ಮಾಡೋಕ್ಕಾಗೋದಿಲ್ಲ ಅಂತ ಘೋಷಣೆ ಮಾಡಿದರು. ಆದರೆ ಈಗ ಘೋಷಣೆ ಮಾಡೇ ಮಾಡ್ತೀನಿ ಅಂತ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಒಪ್ಕೊಂಡಿದ್ದಾರೆ, ಮಾಹಿತಿಗಳ ಸಂಗ್ರಹಣೆ ಮಾಡ್ತಿದ್ದಾರೆ. ಮಾಡೇ ಮಾಡ್ತೀನಿ ಅಂತ ಅವ್ರು ಹೇಳಿದಾಗ ನೀವು ಮತ್ತೆ ಮಾಡಿ ಮಾಡಿ ಅಂಥೇಳಿ ಕೆಲವು ಸಂಘ ಸಂಸ್ಥೆಗಳು, ಕೆಲವು ಸ್ವಘೋಷಿತ ಶಕ್ತಿಗಳು ಸಿದ್ದರಾಮಯ್ಯನವರಿಗೆ ಒತ್ತಡ ತರೋದು, ಒತ್ತಡ ತಂದ್ರೆ ತನ್ನಿ ಸಂತೋಷ ಇಲ್ಲ, ಆದರೆ ಅವರು ಅಪಪ್ರಚಾರ ಮಾಡ್ತಾ ಇದ್ದಾರೆ, ಇವರು ಡಿಲೇ ಮಾಡ್ತಾ ಇದ್ದಾರೆ, ಇವರು ಅನಾವಶ್ಯಕ ವಿಳಂಬ ಮಾಡ್ತಿದ್ದಾರೆ ಅಂಥೇಳಿ ಅವ್ರ ಬಗ್ಗೆ ತಪ್ಪು ಮಾಹಿತಿ ಹೋಗುವಾಗೆ ಸಮಾಜಕ್ಕೆ ಮತ್ತು ಜನಕ್ಕೆ ಕೊಡಲಿಕ್ಕೆ ತಪ್ಪು ಮಾಹಿತಿ ಕೊಡಲಿಕ್ಕೆ ಕೊಟ್ಟಿದ್ದಾರೆ. ಅದನ್ನು ನಾವು ಖಂಡಿಸ್ತೀವಿ. ಯಾಕೆಂದರೆ ನಿಜವಾದ ಮಾಡಲಿಕ್ಕೆ ಹೊಟ್ಟಿರ್ತಕ್ಕಂಥ ನಾಯಕರಿಗೆ, ಆ ಮುಖ್ಯಮಂತ್ರಿಗಳಿಗೆ ಅವ್ರ ಮನಸ್ಸು ಕೆಡಿಸ್ಲಿಕ್ಕೆ ಅಥವಾ ಅವ್ರು ಇದು ಮಾಡಲಿಕ್ಕೆ ಹೊರಟಿದೆ ಈ ಒಂದು ಸಂಸ್ಥೆಗಳು, ಅದನ್ನು ಖಂಡಿಸ್ತೀವಿ. ಆದರೆ ಅದ್ರ ಜೊತೆಗೆ ಏನು ಈಗ ಸ್ವಘೋಷಿತ ಸಂಸ್ಥೆಗಳು ಒಂಬತ್ತನೇ ತಾರೀಕು ಎಲ್ಲ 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 ಮಾದಿಗ ಜನಾಂಗ ಬರಬೇಕು ಅಂಥೇಳಿ ಒಂದು ಹೇಳಿಕೆ ಕೊಟ್ಟು ಮಾಡ್ತಾ ಇದ್ದಾರೋ ಅದಕ್ಕೆ ಯಾರೂ ಕೂಡ ಸಮಾಜದವ್ರು ಹೋಗಬಾರ್ದು ಅಂತ ನನ್ನ ಕೋರಿಕೆ ತಮ್ಮ ಮುಖಾಂತರ ಕೋರ್ಕೋತಾ ಇದ್ದೀನಿ. ಯಾರೂ ಹೋಗಬಾರ್ದು, ಅದಕ್ಕೆ ಯಾರೂ ಎಂಕರೇಜ್ ಮಾಡಬಾರ್ದು. ಇವರು ಬೇಕು ಅಂಥೇಳಿ ಸಿದ್ದರಾಮಯ್ಯನವ್ರಿಗೆ ಈಗಾಗಲೇ ಭಾಳ ಅಪಪ್ರಚಾರ ಮಾಡಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಮತ್ತು ಎಸ್ ಸಿ ಮಹಾದೇವಪ್ಪನವ್ರಿಗೆ ಮತ್ತು ಮುನಿಯಪ್ಪನವ್ರಿಗೆ ಇವರಿಗೆಲ್ಲ ಭಾಳ ಅವಹೇಳನಕಾರಿ ಮಾತಾಡ್ತಕ್ಕಂಥದ್ದು ಮತ್ತು ಅಸಭ್ಯವಾಗಿ ವರ್ತನೆ ಮಾಡ್ತಕ್ಕಂಥದ್ದು, ಅವ್ರ ಅವರ ಭಾವಚಿತ್ರಗಳಿಗೆಲ್ಲ ಅವಮಾನ ಮಾಡ್ತಕ್ಕಂಥದ್ದೆಲ್ಲ ಮಾಡಿದ್ದಾರೆ. ಇದನ್ನು ನಾವು ಖಂಡಿಸ್ತೇವೆ, ಖಂಡಿಸ್ ಖಂಡಿಸ್ತೇವೆ. ಜೊತೆಗೆ ಇವರೇನಾದರೂ ಇದ್ರ ಒತ್ತಾಯ ಮಾಡಲಿಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಒತ್ತಾಯ ಮಾಡೋದ್ರಲ್ಲಿ ಇವರು ಸಭ್ಯ ರೀತಿಯಲ್ಲಿ ಒತ್ತಾಯ ಮಾಡಲಿ. ಇವರು ಅಸಭ್ಯ ರೀತಿಯಲ್ಲಿ ವರ್ತನೆ ಮಾಡ್ತಕ್ಕಂಥದ್ದು, ಅವಹೇಳನಕಾರಿ ಮಾತಾಡ್ತಕ್ಕಂಥದ್ದು ಮತ್ತು ಮಾಡ್ತಕ್ಕಂಥ ಮನಸ್ಸಿರ್ತಕ್ಕಂಥ ವ್ಯಕ್ತಿಯವರಿಗೆ, ಮುಖ್ಯಮಂತ್ರಿಗಳಿಗೆ ಅವ್ರ ಮನಸ್ಸು ಕೆಡಿಸ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ವಿರೋಧ ಇದೆ. ಅದರಿಂದ ತಮ್ಮ ಮೂಲಕ ನಾನು ಕೇಳ್ಕೊಳ್ತಕ್ಕಂಥದ್ದು, ಇಡೀ ಸಮಾಜವನ್ನು ಈಗೆಲ್ಲ ಇಲ್ಲಿವರೆಗೆ ಎಲ್ಲ ಬಹಳ ಶಾಂತಚಿತ್ತದಿಂದ ಇದ್ದಾರೆ. ಈ ಶಾಂತಿ ಭಂಗ ಮಾಡಿ ಅವರ ಮನಸ್ಸು ಕೆಡಿಸಿ ಸಿದ್ದರಾಮಯ್ಯ ಸಾಹೇಬರಿಗೆ ಅಗೌರವ ತರೋ ರೀತಿಯಲ್ಲಿ ಮಾಡ್ತಾ ಇರ್ತಕ್ಕಂಥ ಈ ಸಂಘ ಸಂಸ್ಥೆಗಳಿಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಆಮೇಲೆ ಇವ್ರು ಯಾರೂ ಕೂಡ ಅಧಿಕೃತವಾದಂಥ ಸಂಸ್ಥೆ ಅಲ್ಲ. ಈಗ ನಿನ್ನೆ ಮೊನ್ನೆ ಎರಡು ಮೂರು ತಿಂಗಳಿಂದ ಉದ್ಭವ ಆಗಿರ್ತಕ್ಕಂಥವ್ರು, ಸ್ವ ಸ್ವಘೋಷಿತ ಉದ್ಭವವಾದಂಥ ವ್ಯಕ್ತಿಗಳು, ಅದರಿಂದ ಅವ್ರಿಗೆ ಖಂಡಿಸ್ತೀವಿ ಅಂಥೇಳಿ ನಾನು ಇಡೀ ಸಮಾಜದ ಜನತೆಗೆ ಯಾರೂ ಕೂಡ ಇದಕ್ಕೆ ಭಾಗವಹಿಸಬಾರ್ದು, ಅವ್ರಿಗೆ ಎಂಕರೇಜ್ ಮಾಡಬಾರ್ದು, ಇದನ್ನು ಖಂಡಿಸ್ಬೇಕು ಅಂಥೇಳಿ ತಮ್ಮ ಮೂಲಕ ಅವರಿಗೆ ನಾನು ಕೋರ್ಕೊಳ್ಳಿಕ್ಕೆ ಕರೆದಿದ್ದೆ ಅಷ್ಟೇ.
ಹೈಜಾಕ್ ಮಾಡ್ತಾವ್ರ ಅಂತ ಕೆಲ ಸಂಘಟನೆಗಳು ಸಮಾಜನ ಹೈಜಾಕ್ ಮಾಡ್ತಾರೆ.
ಇದು ಸ್ವಲ್ಪ ಹಾಗೆ ಕಾಣ್ತದೆ. ಯಾಕೆಂದರೆ ಇವ್ರು ಯಾರು ನಾವು ಇವ್ರ ಹೆಸರುಗಳೇ ಕೇಳಿಲ್ಲ ನಾವು. ಈ ಮೂರು ತಿಂಗಳು ಆರು ತಿಂಗಳಿಂದ ಯಾವ ಈ ಸಂಸ್ಥೆಯಲ್ಲಿ ಏನು ಹೇಳ್ಕೊಂಡಿದ್ದಾರೆ ಯಾರು ಅಂತ ಭಾಸ್ಕರ್ ಬಸವ ಭಾಸ್ಕರ್ ಪ್ರಸಾದನ್ನ ಯಾವ ರಾಜ್ಯ ಮಟ್ಟದಲ್ಲಿ ಹೆಸರು ಕೇಳಿಲ್ಲ, ಜಿಲ್ಲಾ ಮಟ್ಟದಲ್ಲಿ ಹೆಸರು ಕೇಳಿಲ್ಲ.
ಭಾಸ್ಕರ್ ಪ್ರಸಾದ್.
ಇದ್ದಕ್ಕಿದ್ದಾಗ ಉದ್ಭವ ಮೂರ್ತಿ ಅವನು.
ಉದ್ಭವ ಸಂಘ ಸಂಸ್ಥೆ ಏನಕ್ಕೆ ಬರೀ ಇವರು ಟೀಕೆ ಮಾಡೋದು, ಮಾಡಿ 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 ಅಲ್ಲ ಮಾಡ್ತಾರಪ್ಪ, ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ, ಕೆಲವು ಮಾಹಿತಿಗಳು ತಗೋತಾ ಇದ್ದಾರೆ, ಅಧಿಕೃತವಾದ ಅಂಕಿಅಂಶಗಳು ತಗೋತಾ ಇದ್ದಾರೆ, ಸುಮ್ಮನೆ ಇದನ್ನು ಒಂದು ಪಾಸ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಆದರೆ ಇವ್ರು ಇವ್ರು ಬೇಕು ಅಂತ ಡಿಲೇ ಮಾಡ್ತಿದ್ದಾರೆ ಅಂತ ನಾವು ತಪ್ಪು ಅಪಪ್ರಚಾರ.
ಆರ್ ಎಸ್ ಆರ್ ಎಸ್ ಎಸ್ನವರು ಕುಮ್ಮಕ್ಕು.
ಹಾಂ, ಇದಕ್ಕೆ ವಿರೋಧ ಪಕ್ಷದವರ ಕುಮ್ಮಕ್ಕು
ಅದೇ ಸರ್,
ಸರ್, ಅಂತ ಸಂಘಟನೆಗಳ
ರಾಜ್
ಈಗ ಸ್ವಯಂ ಘೋಷಿತ
ಹಿಂದೆ ಯಾರ್ದಾರು ಕೈವಾಡ ಇದೆಯಾ? ಯಾರು ಪ್ರೋತ್ಸಾಹ ಕೊಡ್ತಾ ಇದಾರ?
ಅಲ್ಲ, ನಮಗೆ ಅನುಮಾನ ಬರ್ತಾ ಇದೆ, ಯಾವುದು ಬೇರೆ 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 ಪಕ್ಷಗಳು ಇದಕ್ಕೆ ಇವರು ಎಂಕರೇಜ್ ಮಾಡ್ತಾ ಇದ್ದಾರೆ, ಮಾಡ್ತಾ ಇರಬಹುದು ಅಂತ ನನಗೆ ಅದು ಅನುಮಾನ ಇದೆ.
ಸರ್, ಈಗ ಸ್ವಯಂ ಘೋಷಿತ ಲೀಡರ್ಗಳಿಂದ, ನಿಮ್ಮ ನಾಯಕರುಗಳಿಂದ ದಲಿತರಲ್ಲೇ ಒಡಕು ಉಂಟು ಮಾಡುವ ಕೆಲಸ ಮಾಡ್ತಾ ಇದಾರೆ ಅಂತ.
ಅದೇನೆ ಈಗ ಮಾಡ್ತಿರೋದು ಅವ್ರಿಗೇನೆ ಸ್ವಯಂ ಘೋಷಿತ ಲೀಡರ್ಗಳು ಕಳೆದ ಮೂವತ್ತು ವರ್ಷಗಳಿಂದ ಏನು ಹೋರಾಟ ಮಾಡ್ಕೊಂಡು ಬಂದು ಆ ಸಂಸ್ಥೆಗಳ ಸುಮ್ಮನೆ ಇದ್ದಾರೆ, ಪಾಪ ಅವರೆಲ್ಲ ಹೋರಾಟ ಮಾಡ್ಕೊಂಡು ಮಾಡ್ತಾ ಇದ್ದಾರೆ, ಸುಮ್ಮನೆ ಇದ್ದಾರೆ. ಸ್ವಘೋಷಿತ ಸಂಸ್ಥೆಗಳು ಅನಧಿಕೃತವಾಗಿ ದಿಕ್ಕು ತಪ್ಪಿಸಿ ಇರ್ತಕ್ಕಂಥ ಸರ್ಕಾರಿ ಕೆಟ್ಟ ಹೆಸರು ತರಲಿಕ್ಕೆ ಇವ್ರು ಮಾಡೋದಿಲ್ಲ, ಇವ್ರು ಮಾಡೋ ಜನಗಳಿಗೆ ಏನಾಗ್ತದೆ, ಓ ಏನೋ ಮಾಡೋದು ಡಿಲೇ ಮಾಡ್ತಾ ಇರ್ಬೋದು ಅಂತ ಒಂದು ಅನುಮಾನ ಬರ್ತದೆ.
ಹಳ್ಳಿ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಅಪಪ್ರಚಾರ ಮಾಡ್ತಾ ಇದ್ದಾರೆ.
ಅದು
ಮಾಡ್ತಿದ್ದಾರೆ.
ಹಳ್ಳಿಗಳಿಗೆ ಹೋಗಿ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ.
ಹೌದು.
ಹಳ್ಳಿಗಳಲ್ಲಿ ಅಪಪ್ರಚಾರ ಮಾಡಿ ಮಾಡ್ತಾ ಇದ್ದಾರೆ, ಬಟ್ ಅದಕ್ಕೆ ಆಗ್ತಾ ಸಕ್ಸಸ್ ಆಗ್ತಾ ಇಲ್ಲ. ಈಗ ಏನಾಗಿದೆ, ಸುಮ್ಮ ಮಾಹಿತಿ ಮುಖ ಮಾಧ್ಯಮಗಳ ಮೂಲಕ ಮಾಡ್ತಕ್ಕಂಥದ್ದು. ಮತ್ತು ಒಂಬತ್ತನೇ ತಾರೀಕು ಒಂದಷ್ಟು ಜನಗಳೆಲ್ಲ ಸೇರಬೇಕು, ನಾವು ಸರ್ಕಾರದ ವಿರುದ್ಧ ನಾವು ಘೋಷಣೆ ಮಾಡಬೇಕು ಅಂತ ಏನೋ ಒಂದು ಕರೆದಿದ್ದಾರೆ ಅವರು. ಅದಕ್ಕೆ ನಾವು
ಅವ್ರ ನಿಲುವು ಏನು ಸರ್? ಅವ್ರ ನಿಲುವು ಏನು ಸರ್? ಏನಕ್ಕೆ ಅವರು ಆತರ ಇದ್ ಮಾಡ್ತಾ ಇದಾರೆ? ಅವರ ಅವರ ಆಗ್ರಹ ಏನು?
ಮಾಡೋರ ಮನಸ್ಸು ಕೆಡಿಸೋದು, ಮಾಡೋರು ಈಗ ನಾನು ಮಾಡ್ತೀನಿ ಅಂತ ಹೇಳ್ತಿದ್ದೀನಿ, ಮಾಡೋರ್ಗೆ ನೀವು ಮಾಡಿ ಮಾಡ್ತಾ ಇದ್ದೀನಿ, ಮಾಡಲಿಕ್ಕೆಲ್ಲ ಒಂದು ಹಂತ ಹಂತದಲ್ಲಿ ಹಂತ ಹಂತ ಹೋಗ್ತಾ ಇದೆ. ಆದರೂ ಕೂಡ
ಅವ್ರಿಗೇನ್ ಲಾಭ ಅಂತ ಸರ್, ಅವ್ರಿಗೇನ್ ಲಾಭ ಅದರಿಂದ ಅಂತ.
ಇಲ್ಲ, ಅವ್ರ ಲಾಭ ಏನಿಲ್ಲ. ಅವರು ರಾಜಕೀಯ ಪ್ರೇರಿತ ಮಾಡಿ ಇವ್ರು ಬೇಕು ಅಂತ ಡಿಲೇ ಮಾಡ್ತಿದ್ದಾರೆ ಅಂತ ಜನಗಳಿಗೆ ಹೇಳ್ಕೊಳ್ಳಿಕ್ಕಷ್ಟೆ, ಅಪಪ್ರಚಾರ ಮಾಡೋದಷ್ಟೇ.
ಅಲ್ಲ, ಸಮುದಾಯವನ್ನ ರಾಜಕೀಯವಾಗಿ ವಿಘಟನೆ ಮಾಡಲಿಕ್ಕೆ ಮುಂದಾಗಿದ್ದಾರೆ.
ಹಾಗೆ ಮಾಡಿ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅವರು, ಅದು ಸಕ್ಸಸ್ ಆಗಲ್ಲ. ಅದು ಇದಕ್ಕೋಸ್ಕರ ನಮ್ಮ ಜನಗಳಿಗೆ ನಾವು ತಿಳುವಳಿಕೆ ಕೇಳ್ತಾ ಇದ್ದೀವಿ, ಇದೆಲ್ಲ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ, ತಪ್ಪು ಸಂದೇಶ ಕೊಡ್ತಾ ಇದ್ದಾರೆ, ಅವ್ರ ಬಗ್ಗೆ ನೀವು ಕಿವಿ ಬಿಡಬೇಡಿ, ಅದಕ್ಕೆ ಯಾರು ನೀವು ಇದಕ್ಕೆ ಎಂಕರೇಜ್ ಮಾಡಬೇಡಿ ಅಂತ ನಮ್ಮ ಉದ್ದೇಶನ ತಮ್ಮ ಕಾಲ ಮೂಲಕ ಹೇಳ್ತಾ ಇದ್ದೀವಿ ಅಷ್ಟೇ.
ಸರ್, ಅವ್ರು ಏನಂದ್ರೆ ಈಗ ಬೆಂಗಳೂರುವರೆಗೂ ಪ್ರತಿಭಟನೆ, ಅರಗಟ್ಲೆ ಪ್ರತಿಭಟನೆ ಕರೆ ಕೊಡ್ತಾರೆ, ಅದನ್ನು ಸಚಿವರು ತಡೀತಾರೆ ಅಂತ ಅನ್ನೋ ಹೇಳಿಕೆಗಳನ್ನ ಅವರೇ ಕೊಟ್ಟಿದ್ದಾರೆ ಸರ್.
ಇಷ್ಟೆಲ್ಲ ಅಪಪ್ರಚಾರ ಮಾಡ್ತಾ ಇದ್ರು.
ಯಾಕೆಂದ್ರೆ ಇವರು ಪ್ರತಿಭಟನೆ ಮಾಡ್ಲಿಕ್ಕೆ ತಡೀಕೆ ನಮ್ಗೆ ಅವಕಾಶನೇ ಕೊಡ್ತಾ ಇಲ್ಲ ಅನ್ನೋದು ಅವ್ರ ಒತ್ತಾಯ.
ಪ್ರತಿಭಟನೆ ಯಾತಕ್ಕೆ ಸ್ವಾಮಿ ಮಾಡ್ತಿರೋದು ನೀವು?
ಅಲ್ಲ, ಅವ್ರ ಬೇಡಿಕೆಗಳ ಈಡೇರಿಕೆಗೆ
ಅಲ್ಲಲ್ಲ, ಬೇಡ ಬೇಡಿಕೆನ ಮೂವತ್ತೈದು ವರ್ಷ ಮಾಡ್ಕೊಂಡಿದ್ದು ಈಗ ಮಾಡ್ತೀವಿ ಅಂತ ಹೇಳಿದಾರಲ್ಲ, ಮಾಡೇ ಮಾಡ್ತೀನಿ ಅಂತ ಹೇಳಿದಾರಲ್ಲ, ಮಾಡ್ತೀನಿ ಅಂತ ಹೇಳಿದ್ಮೇಲೆ ಮತ್ತೇನು ಪ್ರತಿಭಟನೆ ಮಾಡೋದು?
ಅಲ್ಲ, ವೈಜ್ಞಾನಿಕವಾಗಿ ಆಗ್ತಾ ಇಲ್ಲ. ಮತ್ತೆ ಒಂದು ಅಪ್ಲಿಕೇಶನ್ ಅದು ಅರ್ಜಿ ಹಾಕ್ಲಿಕ್ಕೆ ಸರ್ ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ತಗೊಳ್ತದೆ.
ಹೌದು ಹೌದು, ಅದೆಲ್ಲ
ಹಿಂಗಾದ್ರೆ ವರ್ಷ ಪೂರ್ತಿ ಅದು ಮಾಡೋದೇ ಆಗತ್ತೆ.
ಇಲ್ಲ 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 ತಪ್ಪು.
ಇವ್ರು ಪೂರ್ವ ತಯಾರಿನೇ ಇಲ್ಲ ಅನ್ನೋದು ಅವ್ರ ಆರೋಪ.
ಅಲ್ಲಲ್ಲ, ಸಮೀಕ್ಷೆ ಪ್ರಾರಂಭಿಕವಾದಂಥ ಸಮೀಕ್ಷೆಯಲ್ಲಿ ಸ್ವಲ್ಪ ಡಿಲೇ ಆಯಿತು ನಿಜ. ಆದರೆ ಈಗಾಗಲೇ ವರದಿ ಪ್ರಕಾರ ಶೇಕಡ ತೊಂಬತ್ತು ಪರ್ಸೆಂಟ್ ಆಗೋಗಿದೆ.
ಶೇಕಡ ತೊಂಬತ್ತು ಪರ್ಸೆಂಟ್ ಸಮೀಕ್ಷೆಗೆ ಆಗಿದೆ. ಇನ್ನು ಉಳಿಕೆ ಹತ್ತು ಪರ್ಸೆಂಟ್ಗೋಸ್ಕರ ಒಂದು ವಾರ ಮುಂದಕ್ಕೆ ಹಾಕಿದ್ದಾರೆ. ಒಂದು ವಾರ ಯಾತಕ್ಕೆ ಮುಂದಕ್ಕೆ ಹಾಕಿದ್ದಾರೆ ಅಂತ ಹೇಳಿದ್ರೆ, ಆನ್ಲೈನಲ್ಲಿ ಯಾರು ಕೊಡ್ತಕ್ಕಂಥವ್ರು, ಅದರಲ್ಲೂ ನಗರ ಪ್ರದೇಶಗಳಲ್ಲಿ ನಗರ ಪ್ರದೇಶಗಳಲ್ಲಿ ಈಗ ಹಳ್ಳಿಗಳಲ್ಲಿ ಒಂದು ಹಳ್ಳಿಗೆ ಹೋದರೆ ಅವರು ಇಲ್ಲಿ ಇಂತಿಂಥ ಸಮ ದಲಿತ ಕೇರಿ, ಇದು ಗೌಡ್ರ ಕೇರಿ, ಇದು ಇಂಥ ಕೇರಿ ಅಂತ ಇರ್ತದೆ, ಅಲ್ಲಿ ಮಾಡ್ಲಿಕ್ಕೆ ಈಸಿ ಆಗುತ್ತೆ.
ಬೆಂಗಳೂರು
ನಗರ ಪ್ರದೇಶಗಳಲ್ಲಿ ಸ್ಕ್ಯಾಟರ್ ಆಗಿಬಿಟ್ಟಿರ್ತಾರೆ ಬೇರೆ ಬೇರೆ ಕಡೆ. ಆವಾಗ ಅಂಥ ಕಡೆ ಮನೆ ಮನೆಗೆ ಹೋಗ್ಬೇಕಾದ್ರೆ ಸ್ವಲ್ಪ ಲೇಟ್ ಆಗಿದ್ರಿಂದ ಸೊ ನಾವು ಈಗೆಲ್ಲ ರಿಕ್ವೆಸ್ಟ್ ಮಾಡ್ಕೋತಾ ಇರೋದು, ತಾವು ಆನ್ಲೈನ್ ಮೂಲಕ ದಯವಿಟ್ಟು ನೀವು ಎನ್ರೋಲ್ ಮಾಡ್ಕೊಳ್ಳಿ, ಸಮೀಕ್ಷೆಗೆ ಇದು ಮಾಡಿ ಅಂತ ಹೇಳ್ತಿದ್ವಿ. ಎಲ್ಲ ಆಗ್ತಾ ಇದೆ. ಅದು ಬಹುಶಃ ಇನ್ನೊಂದು ವರ್ಷ ಒಂದು ವಾರದೊಳಗೆ ಎಲ್ಲ
ಅಂದ್ರೆ
ಸರ್, ಅವರು
ಮುಗೀತು.
ಅವ್ರದ್ದು
ಅವ್ರು ಕೇಳ್ಕೊತಾ ಇರೋದು ಏನಂತಂದ್ರೆ, ಈ ಆ, ಇದನ್ನ ಸಮೀಕ್ಷೆ ನಡೆಯುವಾಗ ಯಾವುದೇ ಬಡ್ತಿ ಅಥವಾ ಈ ತರ ಮೀಸಲಾತಿಗಳು ಈ ತರದ್ದು ಏನೋ ಕೊಡಬಾರ್ದು ಅಂತ ಹೇಳಿದ್ರು ಕೂಡ ಸರ್ಕಾರ ಕೊಡ್ತಾ ಇದೆ, ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದೀವಿ ಅಂತ.
ಇಲ್ಲ ಇಲ್ಲ, ಅದು ಮೀಸಲಾತಿ ಮುಂಬಡ್ತಿ ಕೊಡಬಾರ್ದು ಅಂತ ಸರ್ಕಾರಿ ಆದೇಶನೇ ಆಗಿದೆ, ಅಧಿಕೃತವಾಗಿ ಆದೇಶ ಆಗಿದೆ.
ಆಗಿಲ್ಲ.
ಅದು ಸುಮ್ಮನೆ ಸುಳ್ಳು ಅಪ ಅಪವಾದ ಮಾಡ್ತಿದ್ದಾರೆ.
ಆಪಾದನೆ ಮಾಡ್ತಿರೋದು ಸರ್.
ಯಾವುದೇ ಯಾವುದೇ ಇಲಾಖೆಯಲ್ಲಿ ಅದು ಇದು ಮುಂಬಡ್ತಿ ನಡೀತಾ ಇಲ್ಲ, ಬ್ಯಾಕ್ಲಾಗ್ ಕೆಲಸ ತುಂಬ್ತಾ ಇಲ್ಲ, ಸರ್ಕಾರ ನಿಲ್ಲಿಸಿದೆ, ಅದು ಸರ್ಕಾರಿ ಆಜ್ಞೆ ಆಗಿದೆ.
ಎಲ್ಲಾನು ಸ್ಥಗಿತಗೊಳಿಸ್ತಾರೆ.
ಅಂಥದ್ದೇನಾರು ಆಗಿದ್ದು ಅಂತ ಹೇಳಿದ್ರೆ ಖಂಡಿತ ಅಂಥ ಇಲಾಖಾ ಅಧಿಕಾರಿಗಳ ಮೇಲೆ ಸರ್ಕಾರ ಕ್ರಮ ತಗೋತದೆ. ಅದು ಆಗ್ತಾ ಇಲ್ಲ ಅದು.
ಅವ್ರದ್ದು ಏನಂತಂದ್ರೆ ಸರ್, ಪ್ರತಿಭಟನೆ ಹತ್ತಿಕ್ಕುವಂತ ಕೆಲಸ ಜಿಲ್ಲಾ ಸಚಿವರೇ ಮಾಡ್ತಾ ಇದ್ದಾರೆ. ನಾವು ಬೆಂಗಳೂರುವರೆಗೆ ಮೆರವಣಿಗೆ ಹೋಗೋದನ್ನ ಪೊಲೀಸವ್ರ ಮೂಲಕ ತಡೆದ್ರು, ಇದರಿಂದ ಸಿದ್ದರಾಮಯ್ಯನವರು ಇದ್ದಾರೆ ಅನ್ನೋದು ಅವ್ರ ಆರೋಪ.
ಹಂಗೇನ
ಆನ ಅಲ್ಲ ಸ್ವಾಮಿ, ನೀವು ಪ್ರತಿಭಟನೆ ಯಾಕೆ ಮಾಡ್ತಾ ಇದ್ದೀರಿ?
ಇಲ್ಲ, ಸತ್ಯಕ್ಕೆ ದೂರ ಅದು.
ಮಾಡೋರಿಗೆ ಮಾಡೋರಿಗೆ ಮಾಡಿ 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 ಅದಕ್ಕೊಂದು ವಿಧಾನ ಬೇಡವಾ? ಅದಕ್ಕೊಂದು ಅಂಕಿಅಂಶಗಳು ಬೇಡವಾ? ಅದಕ್ಕೊಂದು ಟೈಮ್ ಬೇಡವಾ?
ಅಲ್ಲ ಸರ್, ಮಹಾದೇವಪ್ಪ ಅವ್ರನ್ನೇ ಟಾರ್ಗೆಟ್ ಮಾಡ್ತಿರೋದು ಯಾಕೆ ಅಂತ ಅವರು ಪರ್ಟಿಕ್ಯುಲರ್ ಆಗಿ ಎಚ್ ಸಿ ಮಹಾದೇವಪ್ಪ ಅವರು.
ಮಾ ಹಾಂ ಅದು ದುರುದ್ದೇಶ ದುರುದ್ದೇಶದಿಂದ ಮಾಡ್ತಾ ಇದ್ದಾರೆ ಹೊರತು ಅದರಲ್ಲಿ ಮಹಾದೇವಪ್ಪನವರು ಯಾವುದರಲ್ಲೂ ಕೂಡ ಇದಕ್ಕೆ ಅಡಚಣೆ ಮಾಡ್ತಾ ಇಲ್ಲ. ಇದು ಬದ್ಧರಾಗಿದ್ದಾರೆ. ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ಮಹಾದೇವಪ್ಪನವ್ರದ್ದು ಏನುತ್ತೆ? ಮಹಾದೇವಪ್ಪನವರು ಕೂಡ ಇದರಲ್ಲಿ ಪರ ಇದು ಪರ ಇದ್ದಾರೆ. ಒಳ ಮೀಸಲಾತಿ ಕೊಡಬೇಕು.
ಯಾಕಂದ್ರೆ ಅವರು ಅವಹೇಳನಕಾರಿಯಾಗಿ ಮಾತಾಡ್ತಾರೆ.
ಕರ್ನಾಟಕ ಒಂದಲ್ಲೂ ಅವಕಾಶ ಕೊಟ್ಟಿದ್ದಾರೆ.
ಎಂಟನೇ ತಾರೀಕು ಆದ್ಮೇಲೆ ಕರ್ನಾಟಕ ಒನ್ನಲ್ಲೂ ಅವಕಾಶ ಕೊಟ್ಟಿದ್ದಾರೆ. ಇದು ಆನ್ಲೈನ್ ಎಲ್ಲ
ಕರ್ನಾಟಕ ಒಂದು ಆನ್ಲೈನ್ ಎಲ್ಲ ಆಗ್ತಾ ಇದೆ, ಎಲ್ಲ ಕಡೆ ಆಗ್ತಾ ಇದೆ. ಆದ್ದರಿಂದ ಅವ್ರದ್ದು ಏನಂತ ಹೇಳಿದ್ರೆ, ಬೇರೆ ಪಕ್ಷಗಳಿಂದ ಪ್ರೇರಿತರಾಗಿ ಇವ್ರಿಗೊಂದು ಒಳ್ಳೆಯ ಹೆಸರು ಬಂದ್ಬಿಡ್ತದೆ ಸರ್ಕಾರಕ್ಕೆ, ಇದನ್ನು ತಪ್ಪಿಸ್ಬೇಕು ಮತ್ತು ಇದಕ್ಕೇನಾದ್ರು ಒಂದು ಒಂದು ಇದು ಮಾಡಿ ಗೊಂದಲ ಮಾಡಬೇಕು ಅಂತೇಳಿ ಮಾಡ್ತಿದ್ದಾರೆ.
ಬೇರೆ ಪಕ್ಷ ಅಂದ್ರೆ ಯಾರು ಸರ್?
ದಯವಿಟ್ಟು
ಅದರಲ್ಲಿ ಪ್ರತ್ಯೇಕ ವ್ಯಕ್ತಿಗಳೇನಾದ್ರೂ ಇದ್ದಾರಾ?
ಇಲ್ಲ, ವ್ಯಕ್ತಿಗಳನ್ನ ಪಕ್ಷ ಹೇಳ್ತೀನಿ, ಪಕ್ಷಗಳ ಬಗ್ಗೆ ಇಲ್ಲ. ಬಟ್ ಇಲ್ಲಿ ಅವ್ನು ಸ್ವಘೋಷಿತ ವ್ಯಕ್ತಿ ಇದ್ದಾನೆ ಭಾಸ್ಕರ್ ಅಂತ, ಆ ವ್ಯಕ್ತಿನೇ ಮಾಡ್ತಿರೋದು. ಅವನ ಹಿಂದೆ ಯಾರಿದ್ದಾರೆ ನಮ್ಗೆ ಗೊತ್ತಿಲ್ಲ. ಬಟ್ ಇದು ಪ್ರೇರಿತವಾದಂಥ, ರಾಜಕೀಯ ಪ್ರೇರಿತವಾದಂತಹ ಸನ್ ಹುನ್ನಾರ ಅಂತ ಹೇಳ್ಬಲ್ಲೆ.
ಇದ್ರ ವಿರುದ್ಧ ಮತ್ತೊಂದು ಹೋರಾಟ ಏನಾದ್ರು ಪ್ರಾರಂಭ ಆಗುತ್ತೆ ಸರ್? ಭಾಸ್ಕರ್ ಪ್ರಸಾದ್ ಅವರು ಹೋರಾಟ ಆಗ್ತದೆ, ಒಳ ಮೀಸಲಾತಿ ಹೋರಾಟ ಸಮಿತಿ.
ಅವ್ರ ವಿರುದ್ಧ ಏನಾದ್ರು ಕ್ರಮ ಆಗ್ಬೇಕು ಅಂತ ಹೇಳ್ತಾರೆ.
ನಾವು ಇಲ್ಲಿ ಹೋರ
ನೀ ಕೇಳಕ್ ನನ್ಗೆ ಗೊತ್ತಿರ್ಲಿಲ್ವಾ
ಆಯ್ತು ಆಯ್ತು ಕೇಳಿ ಸರ್.
ಸರ್? ಒಳ ಮೀಸಲಾತಿ ಹೋರಾಟ ಸಮಿತಿ ಹೆಸರಿನಲ್ಲಿ ಭಾಸ್ಕರ್ ಪ್ರಸಾದ್ ಅವರು ಹೋರಾಟ ಆಗ್ತಾ ಇದೆ, ಸಮುದಾಯ ದಿಕ್ತಪ್ಪಿಸೋ ಕೆಲಸ ಆಗ್ತಾ ಇದೆ ಅಂತ ನೀವು ಹೇಳಿದ್ರಿ.
ಹೌದು.
ಈಗ ನಿಮ್ಮದು ಒಂದು ವಿರುದ್ಧವಾದ ಒಂದು ಹೋರಾಟ ಆಗುತ್ತಾ?
ಅಲ್ಲ, ಸಿ ವಿರುದ್ಧ ಅಲ್ಲ, ಅವರು ಅನಾವಶ್ಯಕವಾಗಿ ಸಮಾಜನ ದಿಕ್ಕು ತಪ್ಪಿಸಿ ಸಮಾಜಕ್ಕೆ ಸುಳ್ಳು ಮಾಹಿತಿ ಕೊಡ್ತಾ ಇದ್ದಾರೆ ಅನ್ನೋ ಅದನ್ನು ನಾನು ಹೇಳ್ತಾ ಇರೋದು.
ಸಮುದಾಯನ ಏನಾದ್ರು
ಹೌದು.
ಪ್ರತಿ ಹೋರಾಟ ಇಲ್ಲ
ಬಿಜೆಪಿ ಆಡಳಿತದಲ್ಲಿ ಇದ್ದಾಗ.
ತಿಂಗಳೊಳಗೆ ಜಾರಿ ಮಾಡ್ತೀನಿ ಅಂತ ಹೇಳ್ತಾ ನೀವು ಹೇಳಿದ್ರೆ, ಮಾಡದೇ ಇದ್ರೆ ಅದ್ರ ಜವಾಬ್ದಾರಿ ನೀವು ಹೊರ್ತೀರಾ ಅಂತ ಸರ್?
ಅಲ್ಲ, ಖಂಡಿತ ನಾವು ಕಂಡು ಮಾಡೇ ಮಾಡ್ತಾರೆ, ಅದ್ರ ಬಗ್ಗೆ ನಿಸ್ಸಂದೇಹ. ನಾವು ಇದ್ರ ಬಗ್ಗೆ ಎಲ್ಲ ಕಡೆ ಚರ್ಚೆ ಆಗಿದೆ. ಸದನದ I mean ಕ್ಯಾಬಿನೆಟಲ್ಲಿ ಕೊಟ್ಟೆ ಕೊಡ್ತೀನಿ ಅಂತ ರೆಕಾರ್ಡ್ ಆಗಿದೆ ಅದು. ಆದ್ದರಿಂದ ಅವ್ರ ಮು ಅಂಕಿಅಂಶಗಳು ಬರೋ ತನಕ ಕಾಯ್ತಾ ಇದ್ದಾರೆ. ಈ ಅಂಕಿಅಂಶಗಳು ಬಂದರೆ ಖಂಡಿತ ಜಾರಿ ಮಾಡ್ತೀನಿ ಅಂತ ಮೊನ್ನೆ ಕೂಡ ಹೇಳಿದ್ದಾರೆ.
ಪ್ರಣಾಳಿಕೆಯಲ್ಲೂ ಹೇಳಿ.
ಸರ್, ಈಗ ಬಿಜೆಪಿ ಆಡಳಿತದಲ್ಲಿದ್ದಾಗ ಈ ಪ್ರೋಸೆಸ್ ಎಲ್ಲಿ ತನಕ ಆಗಿತ್ತು? ಈ ಪ್ರತಿಭಟನಾಕಾರರು ಅವಾಗ ಎಲ್ಲಿದ್ರು, ಏನ್
ಆ ಆ ಪ್ರಶ್ನೆ
ಅದು ಮುಖ್ಯ, ಅದು ಮುಖ್ಯ.
ಆ ಆ ಪ್ರಶ್ನೆ ನಾನು ಮೊದಲೇ ಹೇಳಿದೆ. ಅದನ್ನು ಈ ಇವ್ರು ಯಾರು ಸಂಘಟನೆ ಮಾಡ್ತಾ ಹೋರಾಟ ಮಾಡ್ತಿದ್ದಾರೋ, ಈ ಹೋರಾಟ ಮಾಡ್ತಿದ್ದವರು ಬಿ ಜೆ ಪಿ ಸರ್ಕಾರ ಇದ್ದಾಗ ಇವ್ರ ಅಡ್ರೆಸ್ಸೇ ಇಲ್ಲ, ವಾಯ್ಸೇ ಇಲ್ಲ. ಹಾಂ,
ಹಂಗಾರೆ ಯಾವ್ದೋ ಒಬ್ಬ ಪಕ್ಷದ ಕಾರ್ಯಕರ್ತರು ಮಾಡ್ತಾರೆ ಹೆಂಗೆ ಅಂತ ಹೇಳ್ತಾರೆ.
ಅಲ್ಲ, ಪಕ್ಷದ ಪಕ್ಷ ಗುರುತಿಸ್ಕೊಂಡಿಲ್ಲ ಅಲ್ಲಿ, ಪಕ್ಷದ ಬೇರೆ ಬೇರೆ ಪಕ್ಷದ ಸಪೋರ್ಟಿಂಗ್ ಮಾಡ್ತಿರ್ಬೋದು ಅಷ್ಟೇ.
ಈ ಸ್ಥಳೀಯ ಸಂಸ್ಥೆ
ಅದೇ ಸರ್, ಈಗ ಭಾಸ್ಕರ್ ರಾವ್ ಪ್ರ ಹೇಳೋ ಪ್ರಕಾರ ಆಡಳಿತಾರೂಢ ಕಾಂಗ್ರೆಸ್ ಬಿಜೆಪಿ ಆಯ್ತು
ನಾನು ಒಳ ಮೀಸಲಾತಿ ಬಗ್ಗೆ ಒಳ ಮೀ ಒಳ ಮೀಸಲಾತಿ ಬಗ್ಗೆ ಕೇಳಿ ದಯವಿಟ್ಟು ಹೇಳ್ತೀನಿ.
ಒಳ ಮೀಸಲಾತಿ ಬಗ್ಗೆ ಪಾತ್ರ ನೋಡಿದ್ರೆ ಕಾಂಗ್ರೆಸ್ ಪಕ್ಷ ಬಹಳ ಏನೋ ಈ ಎಡಗೈ ಸಮುದಾಯಕ್ಕೆ ಅನ್ಯಾಯ ಮಾಡಿದೆ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರೆ.
ಏನು ಇಲ್ಲ ಇಲ್ಲ ಅದನ್ನ ಹೇಳ್ಬೇಕಲ್ಲ, ಏನು ಮಾಡಿ ಏನು ಮಾಡಲಿಲ್ಲ ಅಂತ ಹೇಳ್ಬೇಕಲ್ಲ, ಸಿ ಮಾಡಿದ ಅಂತ ಹೇಳ್ಬೇಕಲ್ಲ, ಅದನ್ನು ಏನು ಮಾಡ್ತದೆ ಮಾಡಿದ್ರು.
ಎಲ್ಲ ಅನ್ಯಾಯ ಮಾಡಿದ್ದ ಅಂತ ಹೇಳ್ಬೇಕಲ್ಲ ಸರ್, ಹೇಳ್ಬೇಕಲ್ಲ ಸರ್.
ಆರು ಜನದವ್ರು ನಿಗಮ ಮಾಡಿದ್ರು.
ಸರ್, ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಘೋಷಣೆಗೂ ಮುಂಚೆ ಮೀಸಲಾತಿ ಪ್ರಕಟ ಆಗುತ್ತಾ ಅಂತ ಸರ್, ಒಳ ಮೀಸಲಾತಿ?
ಸನ್ಮಾನ್ಯ ಸಿದ್ದರಾಮಯ್ಯನವರು ವರದಿ ಕೊಟ್ಟ ಒಂದು ತಿಂಗಳಲ್ಲೇ ವರದಿ ಕೊಟ್ಟ ಒಂದು ತಿಂಗಳಲ್ಲೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ತಿಂಗಳು ಇದೆ, ನಮ್ಮದು ಯಾವ ತಿಂಗಳಿದೆ, ಜೂನ್ ಇದೆ. ನಮಗೆ ನಮಗೆಲ್ಲ ಆಶಾದಾಯಕ ಇದೆ, ಜುಲೈ ಅಥವಾ ಆಗಸ್ಟ್ ಒಳಗೆ ಖಂಡಿತ ಒಳ ಮೀಸಲಾತಿ ಜಾರಿ ಆಗುತ್ತೆ.
ಯಾಕೆಂತಂದ್ರೆ ಅವರ ಆರೋಪ ಏನಂತಂದ್ರೆ, ಮುಂಬರುವ ಚುನಾವಣೆಗಳಿಗೆ ಇದನ್ನ ಗಿಮಿಕ್ ಆಗಿ ಮಾಡ್ಕೊಂಡು ವರದಿ ಅನ್ನೋ ಹೆಸರನ್ನ ಮುಂದಿಟ್ಕೊಂಡು ಹೋಗ್ಲಿಕ್ಕೆ ಕಾಂಗ್ರೆಸ್ ಪ್ಲಾನ್ ಮಾಡ್ತಾ ಇದೆ ಅನ್ನೋದು ಆರೋಪ.
ಇಲ್ಲ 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 ಆ ಥರ ಆ ಥರ ಅದು ಇಲ್ಲ. ಖಂಡಿತ ಮುಂದಿನ ಎಲೆಕ್ಷನ್ ಮುಂಚೆನೇ ಇದು ಘೋಷಣೆ ಮಾಡ್ತಾರೆ. ಇವ್ರು ಘೋಷಣೆ ಮಾಡೋದಕ್ಕಿಂತ ಮುಂಚೆ ಯಾವುದೇ ಎಲೆಕ್ಷನ್ ಆಗೋದಿಲ್ಲ ಅಂತ ನಾನು ನಂಬಿದ್ದೀನಿ.
Sir okay.